ವಿವಿಧ ಜಿಲ್ಲೆಗಳಿಂದ ನನಗೆ ಕರೆ ಮಾಡುತ್ತಿರುವ ಸಮಸ್ತ ರಾಷ್ಟ್ರಾಭಿಮಾನಿಗಳಿಗೆ ತಮ್ಮ ಮಾಧ್ಯಮದ ಮುಖಾಂತರ ನಾನು ಅಭಿನಂದನೆ ಸಲ್ಲಿಸ್ತೀನಿ. ಯಾಕಂದರೆ ನಿನ್ನೆ ರಾತ್ರಿ ನನಗೆ 10:31 41 ನಿಮಿಷಕ್ಕೆ ಮೊದಲ ಕರೆ ಬರ್ತದೆ. ಆ ಕರೆಯನ್ನು ನಾನು ರಿಸೀವ್ ಮಾಡ್ಕೋತೀನಿ. ಮಾಡಿದ ಮೇಲೆ ಒಮ್ಮಿಂದೊಮ್ಮೆ ಕರೆ ಮಾಡಿದವರೇ ಅವಾಚ್ಯ ಶಬ್ದಗಳಿಂದ ಬೈಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಆ ಶಬ್ದಗಳನ್ನು ನಾನು ಮಾಧ್ಯಮದ ಮುಂದೆ ಹೇಳಲಿಕ್ಕೂ ಹೋಗಂಗಿಲ್ಲ, ಯಾಕಂದರೆ ಆ ಕೀಳು ಮಟ್ಟಕ್ಕೆ ನಾನು ಇಳಿಯುವ ವ್ಯಕ್ತಿ ಅಲ್ಲ. ಅದು ಜಿಲ್ಲೆಯ ಜನತೆಗೆ, ರಾಜ್ಯ ಜನತೆಗೆ ಗೊತ್ತಿದೆ. ಅವಾಚ್ಯ ಶಬ್ದಗಳಿಂದ ಬೈಲಿಕ್ಕೆ ಪ್ರಾರಂಭ ಆಗ್ತಾರೆ. ನನಗೆ ಪಕ್ಕದಲ್ಲಿ ಶಸ್ತ್ರಚಿಕಿತ್ಸೆಗೊಳಗಾದ ಹೆಂಡತಿ ಇದ್ದಾಳೆ, 92 ವರ್ಷದ ವಯೋವೃದ್ಧ ತಾಯಿ ಇದ್ದಾಳೆ. ಅವ್ರಿಗೆ ಹೆಂಗೆ ಹೇಳೋದು ಯಾರು ಕರೆ ಬಂದದ ರಾತ್ರಿ ಅಂಥೇಳಿ. ಅದಕ್ಕೆ ರಾಂಗ್ ನಂಬರ್ ಅಂಥೇಳಿ ನಾ ಇಡ್ತಾ ಇದ್ದೆ ಅದನ್ನು. ಮತ್ತೆ ಅದನ್ನು ಏನು ಮಾಡಿದೆ, ನಾನು ಬೇಡ ಅಂಥೇಳಿ ಬ್ಲಾಕ್ ಮಾಡಿದೆ ಆ ನಂಬರು. ಮಾಡಿದ ಮೇಲೆ ಮತ್ತೊಂದು ನಂಬರ್ದಿಂದ ಮತ್ತೆ ಕರೆ ಮಾಡಿದರು. ಅವಾಗ ಅದನ್ನೂ ಬ್ಲಾಕ್ ಮಾಡಿದೆ. ಮತ್ತೆ ಕರೆ ಮಾಡಿ, ನೀ ಮನೆ ಬಿಟ್ಟರೆ ಹೆಂಗೆ ಹೊರಗೆ ಬರ್ತೀನಿ ನೋಡೋಣ, ಭಾಳ ಆಗ್ಯದ ನಿಂದು, ಕನ್ನಡನಾಗ ಮಾತಾಡಿದರು. ಇದು ವಿಶೇಷ ಏನಪ್ಪ ಅಂದ್ರೆ, ಈ ಹಿಂದೆ 2009-10ರಾಗ ನನಗೆ ಬೇರೆ ರಾಜ್ಯದ ಕರೆಗಳು ಬಂದಿದ್ದು. ಅವಾಗ ನನಗೆ ಇಂಟೆಲಿಜೆನ್ಸ್ದವ್ರು ಬಂದು ನನಗೆ ಕಚೇರಿಯಲ್ಲಿ ಹೇಳಿ ಹೋಗಿದ್ದರು. ಅವಾಗ ನನಗೊಂದು ಆಯುಧ ಲೈಸೆನ್ಸನ್ನು ಕೂಡ ಪೊಲೀಸ್ ಇಲಾಖೆ ಒದಗಿಸಿಕೊಟ್ಟಿತ್ತು. ಅದು ಬೇರೆ ರಾಜ್ಯದ್ದಿತ್ತು. ಆಮೇಲೆ 2023ರಲ್ಲಿ ವಿದೇಶಿ ಕರೆಗಳು ಬಂದಿದ್ದು, ಅದನ್ನು ನಾನು ಲೆಕ್ಕಕ್ಕೆ ತೊಗೊಂಡಿದ್ದಿಲ್ಲ. ಇವ್ರು ನಿನ್ನೆ ಮಾಡಿದವರು ಕನ್ನಡದಲ್ಲಿ ಮಾತಾಡೋರು ಅದಾರ. ಈ ನಂಬರ್ಗಳೆಲ್ಲ ಮೊಬೈಲ್ ನಂಬರ್ದಿಂದ ಮಾಡಿದ್ದಾರೆ. ಅದು ಏನಾಗ್ಯದ, ದಾಖಲೆ ಸಮೇತ ನಾನು ಸ್ಕ್ರೀನ್ಶಾಟ್ ತೊಗೊಂಡಿದ್ದೀನಿ. ಅದಕ್ಕೆ ನಮ್ಮ ತಾಯಿ ಅದು ಇದು ಇರೋದ್ರಿಂದ, ಎರಡು ಚಿಕ್ಕ ಮಕ್ಕಳು ಇರೋದ್ರಿಂದ ನಾನು ಮನೆಯಲ್ಲಿ ಯಾರಿಗೂ ಹೇಳಲಿಲ್ಲ. ಬೇಡ, ಇದನ್ನು ಇಲ್ಲೇ ನಿಂದ್ರಿಸೋಣ ಅಂತೇಳಿ ಮತ್ತೆ ಅದನ್ನು ನಂಬರ್ ಯಾವ ನಂಬರ್ ಮಾಡಿದ್ರಲ್ಲ ಇನ್ನೊಂದು ನಂಬರ್ ಬ್ಲಾಕ್ ಮಾಡಿದೆ. ಅದನ್ನು ಬಿಟ್ಟು ಮತ್ತೆ ಬೇರೆ ನಂಬರ್ಲೇ ಮಾಡಿದರು. ಅಂದ್ರೆ ಮೂರು ವಿವಿಧ ಬೇರೆ ಬೇರೆ ನಂಬರ್ಗಳಿಂದ ನನಗೆ ನಿಮ್ಮನ್ನು ಹೊಡಿತೀವಿ, ಹೊರಗೆ ಬಂದ್ರೆ ಹಂಗೆ ಹಿಂಗೆ ಕೈಕಾಲು ತೆಗಿತೀವಿ, ಅವಾಚ್ಯ ಶಬ್ದಗಳನ್ನು ಮಾತಾಡ್ಲಿಕ್ಕೆ ಪ್ರಾರಂಭ ಮಾಡಿದರು. ನಾನು ಅಂದ್ಕೊಂಡೆ ಇದನ್ನೇನಾದರೂ ಹೀಗೆ ರಾತ್ರಿ ಪೊಲೀಸ್ ಸ್ಟೇಷನ್ಗೆ ಮನೆಯಿಂದ ಹೊರಗೆ ಹೋದ್ರೆ ಮನೆಯೊಳಗೆ ಗಾಬರಿ ಆಗ್ತಾರೆ, ಏನಾಯ್ತು ಅಂತೇಳಿ, ಊರು ಹೊರಗೆ ಮನೆ.